ನಮಸ್ತೆ ಸ್ನೇಹಿತರೆ, ನಾಳೆ ಶಿವರಾತ್ರಿ ಅಮಾವಾಸ್ಯೆ ಅಥವಾ ಪಾಲ್ಗುಣ ಅಮಾವಾಸ್ಯೆ ಬಂದಿದೆ. ಅದು ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಅದ್ರ ಜೊತೆಗೆ ಸೂರ್ಯಗ್ರಹಣನೂ ಬಂದಿದೆ ಅಂತ ಹೇಳಲಾಗತ್ತೆ. ಅದು ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಇವಾಗ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಶಿವರಾತ್ರಿ ಅಮಾವಾಸ್ಯೆ ಅಥವಾ ಪಾಲ್ಗುಣ ಅಮಾವಾಸ್ಯೆ ಅಂತ ಹೇಳಲಾಗುತ್ತೆ. ಇದು ಪಾಲ್ಗುಣ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆ ಆಗಿರೋದ್ರಿಂದ ಪಾಲ್ಗುಣ ಅಮಾವಾಸ್ಯೆ ಅಂತಲೂ ಹೇಳಲಾಗುತ್ತೆ. ಶಿವರಾತ್ರಿ ಆದಮೇಲೆ ಬರುವಂಥ ಅಮಾವಾಸ್ಯೆ ಆಗಿರೋದ್ರಿಂದ ಶಿವರಾತ್ರಿ ಅಮಾವಾಸ್ಯೆ ಅಂತಲೂ ಹೇಳಲಾಗುತ್ತೆ. ಇದು ಯಾವಾಗ ಆರಂಭವಾಗುತ್ತೆ ತಿಥಿ ಅಂತ ನೋಡೋದಾದರೆ 16ನೇ ತಾರೀಕು ಸೋಮವಾರ, ಅಂದರೆ ಇವತ್ತೇ ಸಂಜೆ 5:30ಕ್ಕೆ ಆರಂಭವಾಗುತ್ತೆ. ಅಂತ್ಯವಾಗುವುದು ನಾಳೆ, ಅಂದರೆ ಫೆಬ್ರವರಿ 17ನೇ ತಾರೀಕು ಮಂಗಳವಾರ 5:30ಕ್ಕೆ ಅಂತ್ಯವಾಗುತ್ತೆ. ನಮಗೆ ಹೆಚ್ಚಿನ ಸಮಯ ಸಿಗೋದು ನಾಳೆ, ಅಂದರೆ ಮಂಗಳವಾರನೇ ಸಿಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋ ಹಾಗೆ ಸೂರ್ಯ ಉದಯ ಯಾವಾಗ ಆಗುತ್ತೆ ಆ ದಿನನ ನಾವು ಪೂಜೆಗೆ ಪರಿಗಣನೆ ತಗೋಬೇಕಾಗುತ್ತೆ. ಅವತ್ತೇ ನಮಗೆ ಯಾವ ಹಬ್ಬ ಆಗಲಿ ಪೂಜೆ ಆಗಲಿ ಮಾಡುವಂಥದ್ದು. ಆದ ಕಾರಣ ನೀವು ನಾಳೆನೇ ಅಮಾವಾಸ್ಯೆ ಪೂಜೆ ಮಾಡಬೇಕಾಗುತ್ತೆ. ಅಮಾವಾಸ್ಯೆ ಪೂಜೆ ನೀವು ಶಿವರಾತ್ರಿಗೆಲ್ಲ ಕ್ಲೀನ್ ಮಾಡಿದರೆ, ಕಳಸ ಎಲ್ಲ ಚೇಂಜ್ ಮಾಡಿದ್ರೆ ಮತ್ತೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಈಗ ಸೂರ್ಯಗ್ರಹಣ ಯಾವಾಗ ಬಂದಿದೆ, ಆ ಸಮಯ ಯಾವಾಗ ಶುರುವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ನೋಡೋದಾದರೆ ನಾಳೆನೇ ಅದು ಬಂದಿರೋದು, ಸೂರ್ಯಗ್ರಹಣ ಬಂದಿರೋದು ಮಧ್ಯಾಹ್ನದ ಮೇಲೆ ಬಂದಿದೆ.
ಮತ್ತೆ ತೆಗೆದು ಹೊಸ ಕಳಸ ಇಡುವಂಥ ಅವಶ್ಯಕತೆ ಏನಿಲ್ಲ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾಳೆ ಅಮಾವಾಸ್ಯೆ ಪೂಜೆ ಮಾಡುವಂಥದ್ದು.
3:25ಕ್ಕೆ ಶುರುವಾಗಿ 7:57ಕ್ಕೆ ಮುಕ್ತಾಯವಾಗುತ್ತೆ.
ಕಳಸ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಗ್ರಹಣ ನೋಡೋದಾದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣ ಗೋಚಾರ ಆಗಿಲ್ಲ.
ಮಧ್ಯಂತರ ನೋಡೋದಾದರೆ 5:50ಕ್ಕೆ ಮಧ್ಯಂತರ ಇದೆ. ಅಂದರೆ ಮೂರು ಭಾಗಗಳಾಗಿ ನೋಡ್ತೀವಿ. ಆದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗ್ರಹಣ ಗೋಚಾರ ಆಗೋದಿಲ್ಲ.
ಆದ್ರೂ ಸೂತಕ ಇದೆ. ಅದು ಯಾವ ಸಮಯದಲ್ಲಿ ಆರಂಭವಾಗಿ ಯಾವ ಸಮಯದಲ್ಲಿ ಅಂತ್ಯವಾಗುತ್ತೆ ಅಂತ ನೋಡೋದಾದರೆ ನಾಳೆ ಸೂರ್ಯಗ್ರಹಣ ಅಂದರೆ 17ನೇ ತಾರೀಕು ಮಂಗಳವಾರ 3:25ಕ್ಕೆ ಗ್ರಹಣ ಶುರುವಾಗಿ 7:57ಕ್ಕೆ ಮುಕ್ತಾಯ ಆಗುತ್ತೆ.
ಆದ ಕಾರಣ ನಾವು ನಾಳೆ ಅಮಾವಾಸ್ಯೆಯನ್ನು ನಿರ್ವಿಘ್ನವಾಗಿ ಮಾಡಬಹುದು. ರಾಹುಕಾಲ ಬಿಟ್ಟು ಬೇರೆ ಟೈಮಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತೆ. ರಾಹುಕಾಲ ಬಂದಿರೋದು ಗ್ರಹಣ ಟೈಮಲ್ಲೇ ಬಂದಿದೆ.
ಮಧ್ಯಂತರ ನೋಡೋದಾದರೆ 5:50ಕ್ಕೆ ಮಧ್ಯಂತರ ಬಂದಿದೆ.
ಗ್ರಹಣ ಟೈಮಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಮಾಡೋದಿಲ್ಲ.
ಆದರೆ ಇದು ಭಾರತದಲ್ಲಿ ಗೋಚಾರ ಆಗಿಲ್ಲ.
ಆದ್ದರಿಂದ ನೀವು ಬೆಳಗ್ಗೆನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂದ್ರೂ 8-9 ಗಂಟೆ ಒಳಗೇನೆ ನಮ್ಮ ಪೂಜೆ ಎಲ್ಲ ಅಮಾವಾಸ್ಯೆ ಪೂಜೆನ ಸಂಪೂರ್ಣವಾಗಿ ಮುಗಿಸ್ಬೇಕಾಗುತ್ತೆ.
ಆದ್ರೂ ಸೂತಕ ಇದೆ, ಮಾಡೋಕ್ಕಾಗಲ್ಲ ಪೂಜೆ ಅನ್ನೋರು ಈ ಸಮಯದಲ್ಲಿ ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಗ್ರಹಣ ಸಮಯದಲ್ಲಿ ಯಾವುದೇ ಒಳ್ಳೆ ಕೆಲಸನ ಮಾಡೋ ಹಾಗಿಲ್ಲ. ಗ್ರಹಣ ನಮ್ಮ ಭಾರತದಲ್ಲಿ ಗೋಚಾರ ಆಗಿಲ್ಲ ಅಂದ್ರೂ ಅದು ರಾಶಿಗಳ ಮೇಲೆ ಪ್ರಭಾವ ಅಂತೂ ಬೀರೇ ಬೀರುತ್ತೆ ಸೂರ್ಯಗ್ರಹಣ.
ಬೆಳಗ್ಗೆನೆ ಅಲಂಕರಣ ಎಲ್ಲ ಮಾಡಿ ಶುದ್ಧ ಮಾಡಿಕೊಂಡು ನಾವು ಹಿಂದಿನ ದಿನ ಅಂದರೆ ಭಾನುವಾರ ಎಲ್ಲ ಶಿವರಾತ್ರಿಗೆಲ್ಲ ಕ್ಲೀನ್ ಮಾಡಿರ್ತೀರ ದೇವ್ರ ಮನೆ, ದೇವಸ್ಥಾನ, ಕಳಸ ಎಲ್ಲ.
ಈಗ ಸೂರ್ಯಗ್ರಹಣದಲ್ಲಿ ರಾಹುಕಾಲ ಬಿಟ್ಟು ಬೇರೆ ಟೈಮಲ್ಲಿ ನಾವು ಅಮಾವಾಸ್ಯೆ ಪೂಜೆನ ಮಾಡೋದಾದರೆ ಅದು ರಾಹುಕಾಲ ಸೂರ್ಯಗ್ರಹಣ ಸಮಯದಲ್ಲೇ ಬಂದಿದೆ.
ಶಿವರಾತ್ರಿಗೆಲ್ಲ ಮಾಡಿಕೊಂಡ್ರೆ ಮತ್ತೆ ಏನು ಕ್ಲೀನ್ ಮಾಡೋದೇನು ಬೇಕಾಗಲ್ಲ. ಯಾಕಂದರೆ ಸೋಮವಾರನೂ ಪೂಜೆ ಮಾಡಿರ್ತೀವಿ, ಅದರಿಂದ ಕಳಸನೂ ಚೇಂಜ್ ಮಾಡೋದು ಬೇಕಾಗಿಲ್ಲ.
ಆದ ಕಾರಣ ರಾಹುಕಾಲದಲ್ಲೂ ಸೂರ್ಯಗ್ರಹಣ ಬಂದಿರೋದ್ರಿಂದ ಅದನ್ನು ಬಿಟ್ಬಿಡಿ.
ಯಾವುದೇ ಥರದ ಚೇಂಜ್ ಮಾಡ್ದಂಗೆ ಮಾಮೂಲಾಗಿ ದೇವ್ರದಿಂದ ಕ್ಲೀನ್ ಮಾಡಿಕೊಂಡು ಅಷ್ಟೇ ನಾವು ಅಮಾವಾಸ್ಯೆ ಪೂಜೆನ ಮಾಡಬೇಕಾಗುತ್ತೆ.
ಇವಾಗ ಯಾವ ಸಮಯದಲ್ಲಿ ಅಮಾವಾಸ್ಯೆ ಪೂಜೆ ಮಾಡಬೇಕಂತ ನೋಡೋದಾದರೆ ಬೆಳಗ್ಗೆನೇ ಮಾಡ್ಕೊಂಬಿಡಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಂಬಿಡಿ.
ಆಮೇಲೆ ಸೂರ್ಯಗ್ರಹಣ ನೋಡೋದಾದರೆ ಮಧ್ಯಾಹ್ನದ ಮೇಲೆ ಬಂದಿದೆ.
ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಸ್ಕೂಲ್ ಇರುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಅನ್ನೋದಾದರೆ 9 ಗಂಟೆ ಇಲ್ಲ 10 ಗಂಟೆ ಮ್ಯಾಕ್ಸಿಮಮ್ ಅಷ್ಟರೊಳಗಡೆ ಅಮಾವಾಸ್ಯೆ ಪೂಜೆನ ಮುಗಿಸ್ಬಿಡಿ.
ಅದು ನಮ್ಮ ಭಾರತದಲ್ಲಿ ಗೋಚಾರ ಆಗಿಲ್ಲ. ಆದ್ದರಿಂದ ಅದು ನಮಗೆ ಎಫೆಕ್ಟ್ ಆಗಲ್ಲ. ಇದು ರಾಶಿಗಳ ಮೇಲೆ ಅಂತೂ ಪ್ರಭಾವ ಬೀರೇ ಬೀರುತ್ತೆ.
ನಾರ್ಮಲಾಗಿ ನೆಲಕರಣ ಎಲ್ಲ ಮಾಡ್ಕೊಂಡ್ಬಿಟ್ಟು ದೇವ್ರ ಸಾಮಾನು ತೊಳೆದ್ಬಿಟ್ಟು ಮಾಮೂಲಿಯಾಗಿ ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರನೇ ಪೂಜೆನ ಮಾಡಿಕೊಂಡ್ರೆ ತುಂಬ ಉತ್ತಮ.
ಆದ ಕಾರಣ ಆ ಸಮಯದಲ್ಲಿ ನೀವು ಯಾವುದೇ ಪೂಜೆ ಪುನಸ್ಕಾರವನ್ನು ಮಾಡಬಾರ್ದು. ಅದಕ್ಕೆ ಹೇಳೋದು ಅಮಾವಾಸ್ಯೆ ಪೂಜೆನ ಬೆಳಗ್ಗೆನೆ ನೀವು ಮುಗಿಸೋದು ತುಂಬ ಒಳ್ಳೆಯದು.
ಮತ್ತು ನಾನು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲೆಲ್ಲ ದೃಷ್ಟಿದೋಷನ ನಿವಾರಣೆಗೆ ತುಂಬ ಸೂಕ್ತವಾದುದು.
ಆಮೇಲೆ ಅಮಾವಾಸ್ಯೆ ಪೂಜೆಗೆ ದಯವಿಟ್ಟು ಎಲ್ಲರೂ ದೃಷ್ಟಿನ ತಗೊಳ್ಳಿ. ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಎಂಥ ಕೆಟ್ಟ ದೃಷ್ಟಿ ಆಗುತ್ತೆ ಮನುಷ್ಯರ ಮೇಲೆ.
ಅವತ್ತಿನ ದಿನ ನಿಂಬೆಹಣ್ಣಿಂದ ದೃಷ್ಟಿ ತೆಗೆಯೋದಾಗಲಿ, ಮೆಣಸು, ಉಪ್ಪು, ಮೆಣಸಿನ್ಕಾಯಿ, ಅನ್ನ ಇದರಿಂದನೂ ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡವರಾಗಲಿ ದೃಷ್ಟಿ ನಿವಾರಣೆ ಮಾಡೋದು ತುಂಬ ಮುಖ್ಯವಾದದ್ದು.
ನರದೃಷ್ಟಿ ಅತ್ಯಂತ ಕೆಟ್ಟವಾದದ್ದು, ಮನುಷ್ಯನ ಕಣ್ಣು ಅತ್ಯಂತ ಕೆಟ್ಟವಾದದ್ದು. ಅದಕ್ಕೆ ನಾನು ಹೇಳೋದು, ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಒಬ್ಬ ಚಿಕ್ಕ ಮಕ್ಕಳಿದ್ದಾಗ ನಿಂಬೆಹಣ್ಣಿಂದಾಗಲಿ, ಉಪ್ಪು ಮೆಣಸಿಂದಾಗಲಿ ಅವರ ದೃಷ್ಟಿ ತೆಗೆಯೋದು, ದೊಡ್ಡವರಾಗಲಿ ಅಷ್ಟೇ, ಅವ್ರದ್ದು ದೃಷ್ಟಿ ತೆಗೆಯೋದು ತಗೊಳ್ಳೋದು ತುಂಬ ಉತ್ತಮ.
ಯಾಕಂದರೆ ನರದೃಷ್ಟಿ ಕಣ್ಣು, ಮನುಷ್ಯನ ಕಣ್ಣು ದೃಷ್ಟಿ ಅತ್ಯಂತ ಕೆಟ್ಟವಾದದ್ದು, ಘೋರವಾದದ್ದು. ಕಣ್ಣು ದೃಷ್ಟಿ ಆಗಿದೆ, ನಮಗೆ ಹುಷಾರಿಲ್ಲ, ಪದೇ ಪದೇ ಹುಷಾರು ತಪ್ತಿದ್ದಾರೆ ಅನ್ನೋದಾದರೆ ಅಮಾವಾಸ್ಯೆ ದಿನ ಇಲ್ಲ ಹುಣ್ಣಿಮೆ ದಿನ ಈ ಥರ ಮಾಡ್ಕೊಳ್ಳಿ.
ನಾಳೆ ಅಮಾವಾಸ್ಯೆ ಬಂದಿರೋದ್ರಿಂದ ಆ ಥರ ಚಿಕ್ಕ ಮಕ್ಕಳಲ್ಲಿ ದೊಡ್ಡವರಿರಲಿ ದೃಷ್ಟಿ ದೋಷನ ತಗೊಂಡ್ರೆ ತುಂಬ ಬೇಗ ಕಳೆದೋಗುತ್ತೆ ಅಂತ ಹೇಳಲಾಗುತ್ತೆ.
ಉಪ್ಪಿಂದ ಮೆಣಸಿನ್ಕಾಯಿ, ಉಪ್ಪು, ಅನ್ನದಿಂದ ದೃಷ್ಟಿ ದೋಷನ ತೆಗೆದುಕೊಳ್ಳಿ. ನಿಂಬೆಹಣ್ಣಿಂದನೂ ತೆಗಿಬೋದು. ಈ ಥರ ದೇವ್ರ ಮುಂದೆ ನಿಂಬೆಹಣ್ಣು ಇಟ್ಬಿಟ್ಟು ನಿವಾಳಿಸ್ಬಿಟ್ಟು ಅದು ಯಾರು ಓಡಾಡ್ತಂಥ ಜಾಗದಲ್ಲಿ ಹಾಕಿ ಬಂದ್ಬಿಡಿ.
ಮನೆಯಲ್ಲಿ ನೀವು ಸಹಜವಾಗಿ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆ ಮಾಡ್ಕೊಳ್ಳಿ. ಸಾಯಂಕಾಲ ಆದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಇದರಿಂದ ನರದೃಷ್ಟಿ ಅಥವಾ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಂಪೂರ್ಣವಾಗಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.